ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಶಿವರಾತ್ರಿ ಸ್ಪೆಷಲ್ ಹುರಿಗಡಲೆ ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕಾಗಿ ಒಂದು ಬಟ್ಲಾಗುವಷ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈಗ ಉರಿನ ತುಂಬ ಸಣ್ಣಗೆ ಇಟ್ಕೊಂಡು ಹುರಿತಾ ಇದ್ದೀನಿ. ಈ ಥರ ಸಿಪ್ಪೆ ಬಿಡಬೇಕು, ಅಲ್ಲಿವರೆಗೂ ಎಲ್ಲ ನೀಟಾಗಿ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಮಾಡಬಾರ್ದು. ಇದೀಗ ಆಗಿದೆ. ನಾನು ಈ ಕಡಲೆ ಬೀಜನ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಬಾಣಲಿಗೆ ಇವಾಗ ಇದೇ ಬಟ್ಲಲ್ಲಿ ಒಂದು ಬರೆ ಒಂದೂವರೆ ಬಟ್ಲಾಗುವಷ್ಟು ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಇವನ್ನ ಏನು ಜಾಸ್ತಿ ಹುರಿಯೋದು ಬೇಡ, ಜಸ್ಟ್ ಬಿಸಿಯಾದರೆ ಸಾಕು. ಈ ಥರ ಎಲ್ಲ ಬಿಸಿ ಮಾಡಿಕೊಂಡು ಇವನ್ನೂ ಸಹ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದೇ ಬಾಣಲಿನ ಒಲೆ ಮೇಲಿಟ್ಟು ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಾಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳಿಲ್ಲ ಅಂದರೆ ಕರಿ ಎಳ್ಳನ್ನೇ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಕ್ಕೋಬೋದು. ಇವಾಗೇನು ಯಾವ ಅಂಗಡೀಲಿ ಕೇಳಿದ್ರೂ ಬಿಳಿ ಎಳ್ಳು ಸಿಗುತ್ತೆ ನೋಡಿ. ಈಗ ಇವನು ಹುರ್ಕೊಂಡು ಅವನು ಬೇರೆ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಅದೇ ಬಟ್ಲಲ್ಲಿ ಒಂದೂವರೆ ಬಟ್ಲಾಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಬಟ್ಲಾಗುವಷ್ಟು ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಬೆಲ್ಲನೆಲ್ಲ ನೀಟಾಗಿ ಕರಗಿಸ್ಕೋಬೇಕು. ನಮಗೆ ತುಂಬ ದಿನ ತಂಬಿಟ್ಟು ಬೇಕು ಅಂತಂದರೆ ಪಾಕನ ಚೆನ್ನಾಗಿ ಗೂಳು ಟೈಪ್ ಮಾಡಿಕೊಂಡು ಕಟ್ಕೋಬೋದು ತಂಬಿಟ್ಟನ್ನು. ನಾನಿಲ್ಲಿ ಜಸ್ಟ್ ಒಂದೆಳೆ ಪಾಕ ಬರೋ ಟೈಮಲ್ಲಿ ತೆಗಿತೀನಿ ನೋಡಿ. ಈಗ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಬಿಟ್ಟು ಮತ್ತೆ ಒಲೆ ಮೇಲೆ ಅದೇ ಪಾತ್ರೆಗೆ ಹುಯ್ದಿಟ್ಟು ಒಂದೊಳ್ಳೆ ಪಾಕ ಬರೋವರೆಗೂ ಎಲ್ಲ ನೀಟಾಗಿ ಈ ಥರ ಕುದಿಸ್ಕೋಬೇಕು. ಗುಳು ಟೈಪ್ ಮಾಡಿಕೊಂಡ್ರೆ ತಂಬಿಟ್ಟು ತುಂಬ ಗಟ್ಟಿಯಾಗುತ್ತೆ, ಕಟ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಈ ಥರ ಮಾಡೋದ್ರಿಂದ ಅಷ್ಟೇನು ಗಟ್ಟಿಯಾಗಲ್ಲ ನೋಡಿ. ಈಗ ನಾನೇನು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆ, ಅದರ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ ಇಟ್ಕೊಂಡು ಹುರಿದಿಟ್ಕೊಂಡಂಥ ಹುರಿಗಡಲೆನ ಎಲ್ಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಪೂರ್ತಿ ಸಣ್ಣ ಆಗೋವರೆಗೂ ಗ್ರೈಂಡ್ ಮಾಡ್ಕೋಬೇಕು ನೋಡಿ. ಇದಾಗಿದೆ. ಈಗ ಇದನ್ನು ಸಹ ಇನ್ನೊಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಇದೇ ಜಾರನ್ನ ಇಟ್ಕೊಂಡು ನಾನೇನು ಕಡಲೆ ಬೀಜನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೆ, ಅದರಲ್ಲಿ ಮುಕ್ಕಾಲು ವಾಸಿ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕಾಲು ವಾಸಿನ ಉಳಿಸ್ಕೊಳ್ತೀನಿ. ಅವೇನಕ್ಕೆ ಅಂತ ಆಮೇಲೆ ತೋರಿಸ್ತೀನಿ. ಈಗ ಈ ಕಡಲೆ ಬೀಜನ ಪೂರ್ತಿ ಫೈನ್ ಪುಡಿಯಾಗೋವರೆಗೂ ಮಿಕ್ಸಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಅಲ್ಲಿ ಅಷ್ಟು ಮಿಕ್ಸಿ ಮಾಡಿಕೊಂಡ್ರೆ ಸಾಕು ನೋಡಿ. ಈಗ ಪುಡಿ ಮಾಡಿಟ್ಕೊಂಡಂಥ ಇಂಗ್ರೀಡಿಯೆಂಟ್ಸು ಸಹ ಒಂದು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಹುರಿಗಡಲೆ ಪುಡಿ ಹಾಕ್ಕೊಂಡಿದ್ದೀನಿ, ಈಗ ಕಡಲೆ ಬೀಜದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಎಳ್ಳು ಹಾಗೆ ಕೊಬ್ಬರಿನೂ ಸಹ ಒಂದು ಒಂದು ಇಡೀ ಕೊಬ್ಬರಿಯಲ್ಲಿ ಒಂದು ಕಾಲು ಬಸಿನ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ನಾನು ಮೊದಲೇ ತೆಗೆದಿಟ್ಕೊಂಡಿದ್ದಂಥ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಇವು ತಮಟ ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಸಿಗ್ತವೆ. ಇದ್ರ ಜೊತೆಗೆ ಒಂದು ಹತ್ತು ಏಲಕ್ಕಿನೂ ಸಹ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಆ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೊಂಡು ಸ್ಪೂನ್ ಸಹಾಯದಿಂದ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತಮಟನ ಅಕ್ಕಿಯಿಂದಲೂ ಮಾಡ್ಬೋದು, ನಾನಿಲ್ಲಿ ಇವತ್ತು ಹುರಿಗಡಲೆ ಬಳಸಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನೇನು ಪಾಕ ರೆಡಿ ಮಾಡ್ಕೊಂಡಿದ್ದೆ ಆ ಪಾಕನ ಸುಸ್ವಲ್ಪನೇ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸರಿ ಹಾಕ್ಕೊಂಡ್ರೆ ತೆಳುವಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಅಳತೆಲಿ ನೋಡಿಕೊಂಡು ಹಾಕ್ಕೋಬೇಕು. ಈ ಥರ ಎಲ್ಲ ನೀಟಾಗಿ ಒಂದೊಂದೇ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇರೋದ್ರಿಂದ ಸೌಟಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕ್ಕಿ ತಂಬಿಟ್ಟನ್ನು ಸಹ ಸೇಮ್ ಪ್ರೊಸೀಜರಲ್ಲೇ ಮಾಡೋದು. ಅದಕ್ಕೆ ನಮ್ಮ ಕಡೆ ಎಲ್ಲ ಗೂಳದಲ್ಲಿ ಕಲಸ್ಕೊಳ್ತಾರೆ, ಅವು ತಿಂಗಳಾನ್ಗಟ್ಲೆ ಇಟ್ಟರು ಹಾಳಾಗೋದೇ ಇಲ್ಲ, ಮತ್ತು ತುಂಬ ಗಟ್ಟಿ ಇರ್ತವೆ. ಕೈಯಲ್ಲಂತೂ ಮುರಿಯೋಕ್ಕೆ ಆಗೋದಿಲ್ಲ, ಕಲ್ಲು ತೊಗೊಂಡು ಚಚ್ಚಬೇಕು, ಅಷ್ಟು ಗಟ್ಟಿ ಇರ್ತವೆ. ಈ ಥರ ಸ್ವಲ್ಪ ಪಾಕ ಮಾಡ್ಕೊಂಡು ಮಾಡೋದ್ರಿಂದ ಅಷ್ಟೇನು ಗಟ್ಟಿ ಬರೋಲ್ಲ, ಕೈಯಲ್ಲೇ ಸುಲಭವಾಗಿ ಮುರಿಬೋದು. ನೋಡಿ, ಈ ಥರ ಎಲ್ಲ ನೀಟಾಗಿ ಒಂದ್ಸರಿ ಕಲಸ್ಕೋಬೇಕು. ಕಲಸ್ಕೊಂಡು ನಮಗೆ ಯಾವ ಸೈಜಲ್ಲಿ ಉಂಡೆ ಬೇಕು ಆ ಸೈಜಲ್ಲಿ ಉಂಡೆನ ರೆಡಿ ಮಾಡ್ಕೋಬೇಕು. ಶಿವರಾತ್ರಿಗೆ ಸಾಮಾನ್ಯ ಎಲ್ಲರೂ ಮಾಡ್ತಾರೆ ಈ ಥರ ತಂಬಿಟ್ಟನ್ನು. ಈ ಕ ಹುರಿಗಡಲೆ ತಂಬಿಟ್ಟಾಗಿರ್ಬೋದು ಅಥವಾ ಅಕ್ಕಿ ತಂಬಿಟ್ಟಾಗಿರ್ಬೋದು ಮಾಡ್ತಾರೆ. ತಿನ್ನೋಕ್ಕೂ ಸಹ ಅಷ್ಟೇ ರುಚಿ ಚೆನ್ನಾಗಿರುತ್ತೆ. ಆದರೆ ನಾವು ಕಡಲೆ ಬೀಜ ಹುರಿಯೋದ್ರಲ್ಲಾಗಿರ್ಬೋದು ಅದನ್ನು ನೀಟಾಗಿ ಹುರ್ಕೋಬೇಕು. ಹಸಿ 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 ಸ ಇರೋ ಹಾಗೆ ಹುರಿಬಾರ್ದು, ಏಕೆಂದರೆ ಹುರಿ ಜಾಸ್ತಿ ಇಟ್ಕೊಂಡ್ರೆ ಮೇಲೆ ಮಾತ್ರ ಸಿಪ್ಪೆ ಕರ್ರಗಾಗುತ್ತೆ, ಒಳಗಡೆ ಕ್ರಿಸ್ಪಿನೆಸ್ ಬಂದಿರಲ್ಲ. ಹಾಗಾಗಿ ಉರಿನ ತುಂಬಾ ಸಣ್ಣಗಿಟ್ಕೊಂಡು ಹುರ್ಕೋಬೇಕು. ನೋಡಿ, ಈಗ ಎಲ್ಲ ಆಗಿದೆ. ಇದು ಲಾಸ್ಟ್ನೇ ಉಂಡೆ ಕಟ್ತಾಯಿದ್ದೀನಿ. ಈಗ ಇದನ್ನು ಸಹ ಎಲ್ಲ ನೀಟಾಗಿ ಕಟ್ಕೊಂಡು ಒಂದು ಎಂಟು ಒಂಬತ್ತೇನೋ ಉಂಡೆ ಆಗಿದೆ. ಈಗ ನೋಡಿ, ಇದು ಒಂದು ಉಂಡೆನ ಮುರಿದು ತಕ್ಷಣದಲ್ಲಿ ಮುರಿದು ತೋರಿಸೋದ್ರಿಂದ ಈ ಥರ ಇದೆ. ಸ್ವಲ್ಪ ಹೊತ್ತು ಬಿಟ್ಟರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನೋಡಿ, ಈ ಥರ ಬಂದಿದೆ. ತಿನ್ನಲಿಕ್ಕೂ ಟೇಸ್ಟು ತುಂಬಾ ಚೆನ್ನಾಗಿದೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ರೆಸಿಪಿ ಒಂದು ಲೈಕ್ ಕೊಡಿ. ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ poorvika vlogs in kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.